ನಮಸ್ಕಾರ. ಮಗಳು ಶಾಶ್ವತಿ ಕೇಳಿದ ಈ ಮಾತು ಅನಿರೀಕ್ಷಿತವಾಗಿತ್ತು. ಇಪ್ಪತ್ತೈದರ ತೀರ ಹರೆಯದ ಮಗಳು ತನ್ನ ನಿರ್ಧಾರವನ್ನು ಬೆಂಬಲಿಸುವಳೆಂದು ಭಾವಿಸಿದ್ದು ಕವಿತಾಳ ತಪ್ಪಾಗಿತ್ತು. ತಾನು ತೆಗೆದುಕೊಂಡ ನಿರ್ಧಾರ ಮಗಳ ಮನಸ್ಸಿನ ಮೇಲೆ ಅಷ್ಟೊಂದು ತೀವ್ರವಾಗಿ ಘಾಸಿ ಮಾಡುತ್ತದೆಂಬುದನ್ನು ಊಹಿಸದೆ ಹೋಗಿದ್ದಳು ಕವಿತಾ. ಅಪ್ಪನ ಬಗೆಗಿನ ಮಗಳ ಪ್ರೀತಿ, ಆ ಜಾಗವನ್ನು ಇನ್ನೊಬ್ಬರಿಗೆ ಎಂದೂ ಬಿಟ್ಟುಕೊಡದ ಮನಸ್ಥಿತಿಯ ಅರಿವಿದ್ದುದರಿಂದ ಅವಳಿಗೆ ಅರ್ಥವಾಗುವಂತೆ ವಿವರಿಸುವುದು ಹೇಗೆಂಬ ಚಿಂತೆ. ಈ ಚಿಂತೆಗಳು ತನ್ನನ್ನು ಬಿಟ್ಟು ಹೋಗುವುದೇ ಇಲ್ಲವೇನೋ ಅನ್ನುವಷ್ಟು ಹೈರಾಣವಾಗಿಸಿದ್ದವು ಅವಳನ್ನು. ಎಲ್ಲೋ ಕೇಳಿದ ಚಿಂತೆಗೂ ಚಿತೆಗೂ ಒಂದು ಸೊನ್ನೆಯಷ್ಟೇ ವ್ಯತ್ಯಾಸ. ಚಿತೆ ಸತ್ತ ಮೇಲೆ ಸುಟ್ಟರೆ ಚಿಂತೆ ಬದುಕಿದ್ದಾಗಲೇ ಸುಡುತ್ತದೆ ಎನ್ನುವುದನ್ನು ಅವಳ ಜೀವನ ಮತ್ತೆ ಮತ್ತೆ ಸಾಬೀತುಗೊಳಿಸುತ್ತಿತ್ತು. ಮನಕ್ಕೆ ನೋವಾದರೂ ಅಳುವುದು ಕಣ್ಣೇ ತಾನೇ. ಇನ್ನು ಮಗಳು ಅದನ್ನು ನೋಡಿ ಮತ್ತೆ ಅದಕ್ಕಿಷ್ಟು ಮಾತಾಗುವುದು ಬೇಡ ಅಂತ ಯೋಚಿಸಿ ಬಾಲ್ಕನಿಗೆ ಬಂದು ನಿಂತಳು ಕವಿತಾ. ಅಲ್ಲೆಲ್ಲೋ ಸುಡುತ್ತಿದ್ದ ಪಟಾಕಿಗಳು, ಅಗಸದಲ್ಲಿ ಬಿಡಿಸುತ್ತಿದ್ದ ಚಿತ್ತಾರಗಳು ಕಾಣದಂತೆ ಕಣ್ಣೀರು ಕಣ್ಣನ್ನು ಮುಸುಕಾಗಿಸಿತ್ತು. ಬೇಡ ಬೇಡ ಎಂದುಕೊಂಡರೂ ಮನ ಹಿಂದಿನ ಸವಿಗಳಿಗೆಯನ್ನು, ತನ್ನ ಜೀವನದ ಘಟನೆಗಳನ್ನು ನೆನಪಿಸಿಕೊಳ್ಳತೊಡಗಿತು. ರಾತ್ರಿಯೂ ಹೀಗೆ ಅಗಸ ತುಂಬ ಪಟಾಕಿಗಳ ಚಿತ್ತಾರ. ಕವಿ, ಅಲ್ಲಿ ನೋಡು, ನಿನ್ನಿಷ್ಟದ ಹೂ ಪಟಾಕಿಗಳು ಆಕಾಶವನ್ನೆಲ್ಲ ಬೆಳಗಿಸುತ್ತಿವೆ ಅಂತ ಕೂಗುತ್ತಾ ಅವಳು ಮಾಡುತ್ತಿದ್ದ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ಅವಳ ಕೈ ಹಿಡಿದು ಬಾಲ್ಕನಿಗೆ ಎಳೆದು ತಂದಿದ್ದ ಅರುಣ್. ಅವನ ಬಲವಾದ ಕೈಯಲ್ಲಿ ಸಿಲುಕಿದ ತನ್ನ ಕೈಯನ್ನು ಹಾಗೇ ಇಟ್ಟು ಆ ಸ್ಪರ್ಶದಲ್ಲಿ ದೊರಕಿದ ಭದ್ರತೆಯ ನಿರಾಳತೆಯನ್ನು ಅನುಭವಿಸುತ್ತಲೇ ಅವನೊಂದಿಗೆ ಅಗಸದ ಚಿತ್ತಾರವನ್ನು ನೋಡುವುದರಲ್ಲಿ ಕಳೆದು ಹೋಗಿದ್ದಳು ಕವಿತಾ. ಎಲ್ಲಿಂದಲೋ ಕೇಳಿ ಬರುತ್ತಿದ್ದ ಕಿಶೋರ್ನ ಹಾಡು ಅವರ ಈ ರಸಗಳಿಗೆಯನ್ನು ಮತ್ತೂ ರಸಮಯವನ್ನಾಗಿಸಿದವು. ಅಲ್ಪ ಸ್ವಲ್ಪ ಸಂಗೀತ ಕಲಿತಿದ್ದ ಸಂಗೀತ ಪ್ರಿಯೆ ಕವಿತಳು ಅದಕ್ಕೆ ಧ್ವನಿಗೂಡಿಸಿದಾಗ ಇಬ್ಬರು ಗಾನಸುದೆಯಲ್ಲಿ ಮೈಮರೆತಿದ್ದರು. ಹಾಗೆಷ್ಟೋ ಹೊತ್ತಾಗಿತ್ತು. ಒಳಗೆ ಮಲಗಿದ್ದ ಐದು ವರ್ಷದ ಮಗಳು ಶಾಶ್ವತಿ ಅಪ್ಪ ಪಪ್ಪ ಅಂತ ಅಳುತ್ತಾ ಬಂದಾಗ ವಾಸ್ತವಕ್ಕೆ ಮರಳಿದರು ಇಬ್ಬರು. ಪಪ್ಪ, ನನ್ನ ಬಿಟ್ಟು ಇಬ್ರು ಏನು ಮಾಡ್ತಿದ್ದೀರಿ, ನಾನು ನಿನ್ನ ಮೇಲೆ ಕೋಪ ಅಂತ ಮುಖ ಊದಿಸಿದ ಅವಳನ್ನು ಎತ್ತಿ ಮುದ್ದಿಸುತ್ತಾ ಇನ್ನೂ ಹುರಿಯುತ್ತಿದ್ದ ಪಟಾಕಿಗಳನ್ನು ತೋರಿಸಿ ಸಮಾಧಾನ ಪಡಿಸುತ್ತಿದ್ದ ಅರುಣ್. ಶಾಶ್ವತಿಗೆ ಅದು ಎಷ್ಟು ಇಷ್ಟವಾಗಿತ್ತೆಂದರೆ ಮತ್ತೆರಡು ದಿನದಲ್ಲೇ ಇದು ಪಪ್ಪ, ಇದು ಅಮ್ಮ, ಇದು ನಾನು, ಇದು ಡಮ್ ಡಮ್ ಅಂತ ಮೂರು ಗೊಂಬೆಗಳ ಚಿತ್ರದ ಜೊತೆ ಅವಳ ಕಲ್ಪನೆಯಂತೆ ಪಟಾಕಿಯ ಚಿತ್ರ ಬರೆದಿದ್ದಳು. ಪಪ್ಪನ್ಯಾಕೆ ಅಷ್ಟು ದೊಡ್ಡದಾಗಿ ಬರೆದಿದ್ಯಾ ಅಂದರೆ ನನ್ನನ್ನು ಯಾವಾಗಲೂ ಎತ್ಕೊಂಡಿರೋಕೆ ಅವರು ಬೇಗ ಹಾಗಿರ್ಬೇಕಲ್ಲ ಅಂದವಳ ಮಾತು ಕೇಳಿ ನಕ್ಕ ಅರುಣ್. ಹೌದಮ್ಮ ರಾಜ್ಕುಮಾರಿ, ನಿನ್ನ ಇನ್ನೊಬ್ಬ ರಾಜ್ಕುಮಾರನ ಕೈಗೆ ಕೊಡುವ ತನಕ ನಾನು ಸ್ಟ್ರಾಂಗ್ ಹಾಗೇ ಇರಬೇಕು ಅಂದಿದ್ದ. ಹರ್ಷದಿಂದ ಕಳೆಯುತ್ತಿದ್ದ ಆ ಸವಿದಿನಗಳು ಹೇಗೆ ಕಳೆದು ಹೋದವೆಂಬುದೇ ಗೊತ್ತಾಗ್ತಿಲ್ಲ. ಯಾವಾಗಲೂ ಅಪ್ಪ ಮಗಳ ಒಂದು ಪಾರ್ಟಿ. ಮಗಳು ಏನು ಮಾಡಿದರೂ ಚೆಂದ ಅರುಣ್ಗೆ. ಅಷ್ಟೊಂದು ಮುದ್ದು ಮಾಡಬೇಡಿ, ಮುಂದೆ ಕಷ್ಟ ಆದೀತು ಅನ್ನುವ ಕವಿತಾಳ ಮಾತಿಗೆ ಇರಲಿ ಬಿಡೆ, ನನ್ನ ಪ್ರಿನ್ಸೆಸ್ ಅವಳು, ಏನೂ ಆಗೋಲ್ಲ, ಆಗಲೂ ನಾನು ಬಿಡೋಲ್ಲ ಅನ್ನುತ್ತಿದ್ದ ಅರುಣ್. ಅಂತೂ ಅವರದೊಂದು ಆದರ್ಶ ದಾಂಪತ್ಯ.
ಆದರೆ ತಾನೊಂದು ಬಗೆದರೆ ಮಾನವ, ಬೇರೊಂದು ಬಗೆಯುವುದು ದೈವ ಅನ್ನುವಂತೆ ಸದೃಢವಾಗಿಯೇ ಇದ್ದ ಅರುಣ್ ಇನ್ನೇನೋ ವಿದ್ಯಾವಂತಳಾದ ಮಗಳನ್ನು ರಾಜಕುಮಾರನನ್ನು ಆರಿಸಿ ಅವಳ ಒಪ್ಪು ಅವನ ಕೈಗಿಡುವ ತಯಾರಿ ನಡೆಸುತ್ತಿದ್ದಾಗಲೇ ಹೃದಯಾಘಾತಕ್ಕೆ ಬಲಿಯಾದಾಗ ಅಮ್ಮ ಮಗಳ ಬಾಳಲ್ಲಿ ಗಾಢಾಂಧಕಾರ ತುಂಬಿತ್ತು. ಅರುಣ್ನ ಮುಂದಾಲೋಚನೆ ಮತ್ತು ಇದೀಗ ಶಾಶ್ವತಿಯು ಕೆಲಸಕ್ಕೆ ಸೇರಿದ್ದರಿಂದ ಆರ್ಥಿಕವಾಗಿ ಸಂಸಾರಕ್ಕೆ ಏನೂ ತೊಂದರೆಯಾಗದಿದ್ದರೂ ಅರುಣ್ನ ಅನುಪಸ್ಥಿತಿ ಕಾಡುತ್ತಲೇ ಇತ್ತು. ತವರು ಮನೆ ಅತ್ತೆ ಮನೆಯ ಅಂತೆಲ್ಲ ಇದ್ದರೂ ಯಾರಿಗೂ ಹೊರೆಯಾಗದಂತೆ ಅರುಣನ್ನೇ ಇಷ್ಟಪಟ್ಟು ಆರಿಸಿದ್ದ ಸುಮಂತ್ಗೆ ಶಾಶ್ವತಿಯನ್ನು ಧಾರೆ ಎರೆದು ಕೊಟ್ಟಾಗಿತ್ತು. ಮತ್ತೆರಡು ವರ್ಷಗಳಲ್ಲಿ ಶಾಶ್ವತಿಯ ಮಡಿಲು ತುಂಬಿ ಮುದ್ದು ಮಗುವಿನ ಆಗಮನವಾಗಿ ಮೊಮ್ಮಗ ಮನೆಯೆಲ್ಲ ಓಡಾಡಿ ಅರುಣ್ನೇ ಮತ್ತೆ ಮನೆ ಮನ ತುಂಬಿದಷ್ಟು ಖುಷಿ ಕೊಟ್ಟಿದ್ದ. ಆದರೆ ನಂತರದ ದಿನಗಳು ಕವಿತಾಳಿಗೆ ಭಾರವೆನಿಸತೊಡಗಿದವು. ಮದುವೆ, ಬಾಣಂತನ, ಪುಟ್ಟ ಮಗುವಿನ ಆರೈಕೆಯಲ್ಲಿ ತನ್ನಿರುವನ್ನೇ ಮರೆತು ತನ್ನನ್ನು ತೊಡಗಿಸಿಕೊಂಡವಳಿಗೆ ಈಗ ಜವಾಬ್ದಾರಿ ಎನ್ನುವುದು ತೃಣ ಮಾತ್ರವೂ ಇಲ್ಲದೆ ದಿನಗಳು ಯುಗಗಳಾಗುತ್ತಿವೆ. ಮಗಳು ಅಳಿಯ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾರೆ. ದಿನಕ್ಕೆ ನಾಲ್ಕೈದು ಬಾರಿ ಫೋನ್ನಲ್ಲಿ, ವಿಡಿಯೋ ಕಾಲ್ಗಳಲ್ಲಿ ಭೇಟಿಯಾಗುತ್ತಲೇ ಇರುತ್ತಾರೆ. ಊರು ಸ್ವಲ್ಪ ದೂರವಾದ್ದರಿಂದ ಕಷ್ಟವಾದರೂ ತಿಂಗಳಿಗೊಮ್ಮೆ ಭೇಟಿ ಇದ್ದದೇ. ತಮ್ಮಲ್ಲೇ ಬಂದಿರಿ ಎಂದು ಕರೆದರೂ ಅವರ ತಂದೆ ತಾಯಿಯರು ಜೊತೆಯಲ್ಲಿ ಇರುವುದರಿಂದ ಅಲ್ಲಿ ಹೋಗಿರಲು ಮನವೊಪ್ಪುತ್ತಿಲ್ಲ. ಮನವಿನ್ನು ಸ್ವತಂತ್ರವಾಗಿ ಇರಲು ಬಯಸುತ್ತಿದೆ. ಮಗಳು ಇಂಥ ಸಮಯದಲ್ಲಿ ಪತ್ರಿಕೆಯಲ್ಲಿ ಓದಿದ ವಿಷಯವೊಂದು ಕವಿತಾಳ ಮನಸೆಳೆಯಿತು. ಅಮೆರಿಕೆಯಲ್ಲಿರುವ ಮಗ ವಿದುರನಾದ ಅರವತ್ತೆರಡು ವರ್ಷದ ತನ್ನ ತಂದೆಗಾಗಿ ಅನುರೂಪ ಬಾಳ ಸಂಗಾತಿಗಾಗಿ ಕೊಟ್ಟ ಜಾಹೀರಾತದು. ಸರಕಾರಿ ಇಂಜಿನಿಯರ್ ಆಗಿ ಕೆಲಸ ಮಾಡಿ ನಿವೃತ್ತಿ ಹೊಂದಿದ ಆ ವ್ಯಕ್ತಿ ಪತ್ನಿಯನ್ನು ಕಳೆದುಕೊಂಡು ಅದಾಗಲೇ ಒಂಬತ್ತು ವರ್ಷಗಳಾಗಿದ್ದವು. ಬಹುಶಃ ಈಗಿನ ಒಂಟಿತನದಲ್ಲಿ ತನಗಾಗಿ ಮಿಡಿಯುವ ಜೀವವೊಂದು ಬೇಕೆನಿಸುತ್ತಿರಬೇಕು. ಮಗ ತಂದೆಗಾಗಿ ಸಂಗಾತಿಯನ್ನು ಹುಡುಕುತ್ತಿದ್ದ. ಅದನ್ನೋದಿ ಕವಿತಾಳಿಗೂ ಅದು ಅದೆಷ್ಟು ಒಳ್ಳೆಯ ವಿಚಾರ. ಮಕ್ಕಳು ತಮ್ಮ ತಮ್ಮ ಸಂಗಾತಿಗಳೊಂದಿಗೆ, ತಮ್ಮ ವೃತ್ತಿ, ತಮ್ಮ ಸಂಸಾರ, ಕನಸಿನೊಂದಿಗೆ ಅವರವರ ಜೀವನದಲ್ಲಿ ಮುಳುಗಿರುವಾಗ ಹೀಗೆ ತಮ್ಮ ಸಂಗಾತಿಗಳನ್ನು ಕಳೆದುಕೊಂಡ ಸ್ತ್ರೀ ಪುರುಷರು ಒಂದಾಗಿ ತಮ್ಮ ಉಳಿದ ಜೀವನವನ್ನು ಸಹ್ಯವಾಗಿಸಿ ನೆಮ್ಮದಿಯಿಂದಿರಬಹುದಲ್ಲ ಅನಿಸಿ ಅದರ ಬಗ್ಗೆಯೂ ಯೋಚಿಸತೊಡಗಿದಳು. ಆ ಮಗನ ಬಗ್ಗೆ ಗೌರವಾಧಾರ ಮೂಡಿತ್ತು. ಅದೇ ಯೋಚನೆಯಲ್ಲಿ ಒಂದು ತಿಂಗಳು ಕಳೆದ ಕವಿತಾ ಅಷ್ಟರಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದಳು. ಅರುಣ್ನ ಸ್ಥಾನದಲ್ಲಿ ಬೇರೊಬ್ಬ ಪುರುಷನ ಆಗಮನ ಬೇಡವೆನಿಸುತ್ತಿದ್ದರೂ ತನ್ನ ಖಾಲಿ ಮನ ತುಂಬಲು ಜೊತೆಯೊಂದು ಬೇಕೆನಿಸುತ್ತಿತ್ತವಳಿಗೆ. ಹೃದಯದಲ್ಲಿ ಅಚ್ಚೊತ್ತಿದ್ದ ಅರುಣನ ಭಾವಚಿತ್ರ ತುಸು ಕೂಡ ಮಸುಕಾಗಿರಲಿಲ್ಲ. ತನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಕೊಳ್ಳಲು ತನ್ನದೇ ಆದ ಜೀವ ಈ ಬರಡಾದ ಬಾಳಲ್ಲಿ ಚಿಗುರಲು ಆಸರೆಯೊಂದು ಬೇಕೆನಿಸತೊಡಗಿತು ಕವಿತಾಳಿಗೆ. ತನ್ನ ಅಂತರಾಳವನ್ನು ಮಗಳೆದುರಿಗೆ ಹೇಗೆಂದು ಹೇಳುವುದು ಯೋಚಿಸುತ್ತಾ ಹಿಂಜರಿಯುತ್ತಲೇ ಮತ್ತಾರು ತಿಂಗಳು ಕಳೆದವು. ಮಗಳು ತನ್ನನ್ನು ಅರ್ಥ ಮಾಡಿಕೊಳ್ಳಬಹುದು, ಪ್ರೌಢವಾಗಿ ಚಿಂತಿಸುವ ಅವಳಿಗೆ ತನ್ನ ಮನದಾಳದ ಅರ್ಥವಾಗಬಹುದೆಂದು ಯೋಚಿಸಿದ ಕವಿತಾ ಒಮ್ಮೆ ಶಾಶ್ವತಿಗೆ, ಪುಟ್ಟ, ನಾನು ಇನ್ನೊಂದು ಮದುವೆಯಾಗುವ ಯೋಚನೆ ಮಾಡ್ತಿದ್ದೇನೆ. ನನಗೆ ದೈಹಿಕವಾಗಿ ಅಲ್ಲದಿದ್ದರೂ ಮಾನಸಿಕವಾದ ಆಸರೆಯೊಂದು ಬೇಕಾಗಿದೆ. ಅದಕ್ಕಾಗಿ ಒಂದು ನಿರ್ಧಾರ ಬಂದಿದ್ದೇನೆ. ಆದರೆ ನಿನ್ನ ಸಹಮತಿಯು ಇದಕ್ಕೆ ಅಷ್ಟೇ ಮುಖ್ಯ ಎನ್ನುವ ಮೆಸೇಜ್ ಒಂದನ್ನು ವಾಟ್ಸಪ್ನಲ್ಲಿ ಕಳಿಸಿದಳು. ಮಗಳು ಏನೆಂದುಕೊಳ್ಳುವಳೋ ಎಂಬ ಕಳವಳದಲ್ಲಿ. ಸಮಯ ಕಳೆದಿದ್ದಾಯಿತು. ಶಾಶ್ವತಿ ಮೆಸೇಜ್ ನೋಡಿದಾಳೆಂಬ ನೀಲಿ ಬಣ್ಣದ ಚಿಹ್ನೆ ಮೊಬೈಲ್ನಲ್ಲಿ ಕಂಡರೂ ಅವಳಿಂದ ಉತ್ತರ ಬಾರದಿದ್ದಾಗ ಮಾತ್ರ ಕವಿತಳಿಗೆ ಇನ್ನೂ ಆತಂಕವಾಗತೊಡಗಿತು. ಆದರೂ ಮಗಳು ತಾಯಿಯ ಭಾವನೆಗೆ ಬೆಲೆ ಕೊಡಬೇಕಲ್ವಾ? ನನಗೆ ಇಷ್ಟವಿಲ್ಲ, ಏನಾದರೂ ಮಾಡ್ಕೋ ಅಂತ ಬಿಟ್ಟ ಹಾಗಿದೆ. ಅಮ್ಮ ಅಂತಲ್ಲ ಅಂತಲ್ಲವಾದರೂ ಚಿಕ್ಕಂದಿನಿಂದಲೂ ಅವಳನ್ನು ಬೆಳೆಸಿ ಉತ್ತಮ ಸಂಸ್ಕಾರ ಜೀವನ ಕೊಟ್ಟಿದ್ದಕ್ಕೆ ಒಂದು ಕೃತಜ್ಞತೆಯಾದರೂ ಬೇಡವೇ? ಅವಳಿಷ್ಟಪಟ್ಟ ಜೀವನ ಸಂಗಾತಿಯೊಡನೆ ಅವಳನ್ನು ಸೇರಿಸುವಲ್ಲಿ ತಾನೆಷ್ಟು ಕಿರಿಕಿರಿ ಬೇಸರಗಳನ್ನು ಅನುಭವಿಸಿಲ್ಲ. ಅಪ್ಪ ಅಮ್ಮ ಮಾತ್ರ ಮಕ್ಕಳ ಬಗ್ಗೆ ಯೋಚಿಸುವುದೇನು? ಅದೇ ಈಗಿನ ಮಕ್ಕಳಿಗೆ ತಮ್ಮ ಪಾಲಕರ ಬಗ್ಗೆ ಇರುವುದು ಬರೀ ಅಸಡ್ಡೆ ಮಾತ್ರ. ಅದಿಲ್ಲದಿದ್ದರೆ ಶಾಶ್ವತಿ ಹೀಗೆ ವರ್ತಿಸ್ತಿದ್ಲಾ? ಮೆಸೇಜ್ ಕಳಿಸಿ ಎರಡು ದಿನವಾದರೂ ಒಂದು ಉತ್ತರವೂ ಇಲ್ಲ. ಪ್ರತಿದಿನ ಬರುತ್ತಿದ್ದ ಫೋನ್ ಕಾಲ್ ಕೂಡ ಇಲ್ಲ. ಸುಮಂತ್ ಕಾಲ್ ಮಾಡಿದ್ರೂ ಕ್ಷೇಮ ಸಮಾಚಾರವಷ್ಟೇ. ಅವನಿಗೆ ವಿಷಯ ತಿಳಿದಿದೆಯೋ ಇಲ್ಲವೋ ಅದೂ ಗೊತ್ತಿಲ್ಲ. ಈ ಮಕ್ಕಳಿಗೆ ತಮ್ಮ ಸ್ವಾರ್ಥವಷ್ಟೇ. ನಾವು ಆರಾಮವಾಗಿದ್ದರಷ್ಟೇ. ನಮ್ಮ ಬಗ್ಗೆ, ನಮ್ಮ ಜೀವನದ ಏರಿಳಿತಗಳ ಬಗ್ಗೆ ಯಾಕೆ ಯೋಚನೆ ಮಾಡ್ತಾರೆ ಎಂಬೆಲ್ಲ ಯೋಚನೆಗಳು ಕವಿತಾಳ ಮನವನ್ನು ಕೊರೆಯುತ್ತಿತ್ತು. ತನ್ನ ಅಪ್ಪನ ಬಗ್ಗೆ ಯೋಚಿಸಿ ಅವರಿಗೆ ಇನ್ನೊಂದು ಮದುವೆ ಮಾಡಲು ಹೊರಟ ಆ ಮಗನ ಬಗ್ಗೆ ಅಕ್ಕರೆ ಉಕ್ಕುತ್ತಿತ್ತು. ಹೆಣ್ಣು ಮಕ್ಕಳು ತಂದೆ ತಾಯಿಯರ ಬಗ್ಗೆ ತುಂಬ ಕರುಣೆ ತೋರ್ತಾರೆ ಅಂತಾರಲ್ಲ, ಎಲ್ಲ ಸುಳ್ಳೇ. ನಮ್ಮ ಹಣೆ ಬರ ಚೆನ್ನಾಗಿರದಿದ್ರೆ ಯಾವ ಮಕ್ಕಳು ಏನೂ ಮಾಡೋಲ್ಲ ಅಂತೆಲ್ಲ ಯೋಚಿಸ್ತಾ ಕ್ಷಣ ಕ್ಷಣಕ್ಕೂ ಕುಗ್ಗಿ ಹೋದಳು ಕವಿತಾ. ತನ್ನ ಮಗಳ ಮೇಲೆ ಕೋಪವು ಜೊತೆ ಜೊತೆಗೆ ಅಸಹನೆಯು ಜಾಸ್ತಿ ಆಗತೊಡಗಿತು. ಕೊನೆಗೆ ಅವಳ ಕಾಯುವಿಕೆಗೆ ಮುಕ್ತಾಯವೆಂಬಂತೆ ಇನ್ನೇನು ಅವಳ ಅಸಹನೆ ಕಟ್ಟೆಯೊಡೆದು ಮಗಳ ಮೇಲೆ ಹರಿಹಾಯುವ ಮೊದಲೇ ಶಾಶ್ವತಿಯ ಕಾಲ್ ಬಂತು. ಮಾ, ಹೀಗೇನು ಹೇಳಬೇಡ, ನಾನೊಬ್ಬಳೇ ಅಲ್ಲಿಗೆ ಬರ್ತಿದ್ದೀನಿ, ಅಲ್ಲೇ ಮಾತನಾಡೋಣ ಅಷ್ಟೇ ಹೇಳಿದ್ದು. ಮತ್ತೆ ಕಾಯುವಿಕೆ, ಮತ್ತೆ ಆತಂಕ. ಅವಳೇನು ಹೇಳ್ತಾಳೆ, ಹೇಗೆ ಅವಳನ್ನು ಎದುರಿಸುವುದೆಂಬ ಚಿಂತೆ, ಅಥವಾ ತನ್ನ ನಿರ್ಧಾರಕ್ಕೆ ಒಪ್ಪಿಕೊಂಡು ಬಿಟ್ಟರೆ ಮುಂದೆ ಏನೆಲ್ಲ ಮಾಡಲೇಬೇಕೆಂಬ ಯೋಚನೆಯಲ್ಲಿ ತಳ್ಳಿದಳು ಕವಿತಾ. ಒಮ್ಮೊಮ್ಮೆ ನಿನ್ನ ಬಿಟ್ಟು ಕ್ಷಣವೂ ಬದುಕಿರಲಾರೆ ಅರುಣ್ ಎಂದು ತನ್ನದೇ ಮಾತು ಅವಳನ್ನು ಅಣಕಿಸುತ್ತಿತ್ತು. ತಾವಿಬ್ಬರು ಎರಡು ದೇಹ ಒಂದೇ ಜೀವದಂತಿದ್ದ ದಿನಗಳನ್ನು ನೆನಪಿಸಿದಾಗಲೆಲ್ಲ ಅವನಿಗೆ ಮೋಸ ಮಾಡುತ್ತಿದ್ದೇನೇನೋ ಎಂಬ ಭಾವ ಕಾಡುತ್ತಿತ್ತವಳಿಗೆ. ಮಗಳು ತನ್ನ ಬಗ್ಗೆ ಏನೆಂದುಕೊಳ್ಳುತ್ತಾಳೋ ಅನ್ನುವ ಯೋಚನೆಯೊಂದು ಕಾಡುತ್ತಿತ್ತು. ಮತ್ತೊಮ್ಮೆ ಎಲ್ಲರ ಜೀವನದಲ್ಲೂ ತಿರುವುಗಳಿದ್ದದೇ ಇರುತ್ತೆ. ಆಗಿನ ಪರಿಸ್ಥಿತಿಗೆ ಅನುಗುಣವಾಗಿ ನಿರ್ಧಾರ ತಗೋಬೇಕು ಎಂಬ ಸಮಾಧಾನ ತನಗೆ ತಾನೇ ಮಾಡಿಕೊಳ್ಳುತ್ತಿದ್ದಳು. ಹೀಗೆ ದ್ವಂದ್ವಗಳಲ್ಲೇ ದಿನ ಕಳೆಯಿತು. ಅಂತೂ ಮತ್ತೆರಡು ದಿನಗಳಲ್ಲಿ ಶಾಶ್ವತಿಯನ್ನೆದುರಿಸುವ ದಿನ ಬಂತು.
ಹೇಗೋ ಏನೋ ಎಂದು ಇಲ್ಲಿಯವರೆಗೆ ನಿದ್ರೆಯಿಲ್ಲದ ರಾತ್ರಿಗಳನ್ನು ಕಳೆದವಳಿಗೆ ಶಾಶ್ವತಿಯ ಯಾವುದೇ ಟೆನ್ಷನ್ ಇಲ್ಲದ ಸಹಜ ರೀತಿಯ ನಡವಳಿಕೆ ಎಂದಿನಂತೆ ಹಾಯ್ ಮೈ ಪ್ರೆಟಿಮಾ ಎಂಬ ಮಾತು ಕೇಳಿ ಕೊಂಚ ನಿರಾಳವಾಯಿತು. ಮೊಮ್ಮಗನಾದರೂ ಕರ್ಕೊಂಡು ಬರಬಾರ್ದಿತ್ತೇ ಎಂಬ ಮಾತಿಗೆ ನೋಮ್ಮ, ನಮ್ಮಿಬ್ಬರ ಮಧ್ಯೆ ಯಾರೂ ಬೇಡ ಅಂತಲೇ ಅವನನ್ನು ಬಿಟ್ಟು ಬಂದೆ ಎಂಬ ಅವಳ ಸಹಜ ನುಡಿ ಕವಿತಾಳ ಅಂತರಂಗವನ್ನು ಚುಚ್ಚಿದರೂ ತೋರಿಸಿಕೊಳ್ಳದಂತಿದ್ದಳು. ಯಾವಾಗಾದರೂ ಅಗ್ನಿಸ್ಫೋಟವಾಗುತ್ತದೆಯೋ ಎಂಬ ಚಿಂತೆ ಮನದಲ್ಲಿ ಇದ್ದೇ ಇತ್ತು. ತಾನು ಆದಷ್ಟು ಸಹಜವಾಗಿರಲು ಪ್ರಯತ್ನಿಸುತ್ತಿದ್ದಳು ಕವಿತಾ. ಹಾಗೆಯೇ ಒಂದು ದಿನ ಕಳೆದು ಹೋಯಿತು. ಶಾಶ್ವತಿ ನಡೆದುಕೊಳ್ಳುತ್ತಿದ್ದರೂ ಇರುಸು ಮುರುಸಾಗುತ್ತಿತ್ತು. ದಿನ ಕಳೆದರೂ ಸಹಜವಾಗಿ ಕವಿತಾಳಿಗೆ ಮಾರನೇ ದಿನವು ಬೆಳಗು ಮಧ್ಯಾಹ್ನಗಳು ಕಳೆದಾದ ಮೇಲೆ ಸಂಜೆಯ ತನುಮನಕ್ಕೆ ತಂಪಾದ ಆಹ್ಲಾದಮಯ ವಾತಾವರಣದಲ್ಲಿ ಮನೆಯ ಎದುರಿನ ಹೂದೋಟದಲ್ಲಿ ಹಾಗೆಯೇ ಸುಮ್ಮನೆ ಅಡ್ಡಾಡುತ್ತಿದ್ದಾಗ ಶಾಶ್ವತಿಯಿಂದ, ಮಾ ಈಗ ಹೇಳು, ನೀನು ನಿನ್ನ ಮುಂದಿನ ಜೀವನದ ಬಗ್ಗೆ ಏನು ಯೋಚಿಸ್ತಿದ್ದೆ, ನಿನ್ನ ನಿರ್ಧಾರವೇನು ಪ್ರಶ್ನೆ ಬಂತು. ಜೀವನದ ಬಗ್ಗೆ ಏನು ಯೋಚಿಸ್ತಿದ್ದೆ, ನಿನ್ನ ನಿರ್ಧಾರವೇನು ಪ್ರಶ್ನೆ ಬಂತು. ಯಾವಾಗ ಈ ಪ್ರಶ್ನೆ ಬರುತ್ತೋ ಎಂಬ ಕುತೂಹಲ. ಆತಂಕದಲ್ಲಿದ್ದವಳಿಗೆ ಇದು ಅನಿರೀಕ್ಷಿತವಲ್ಲವಾದರೂ ಉತ್ತರಿಸಲು ಯಾಕೋ ಮನವು ತಡವರಿಸಿತು. ಅವಳು ಮೌನವಾಗಿದ್ದನ್ನು ಮಗಳು ಗಮನಿಸಿದ. ನೀನೇನು ಸಂಕೋಚ ಪಡಬೇಡಮ್ಮ, ನಿನ್ನ ಮನಸ್ಸಿನಲ್ಲಿರುವುದನ್ನು ಹೇಳು, ಅದನ್ನು ಕೇಳಬೇಕಂತಲೇ ನಾನು ಬಂದಿರುವುದು ಅಂದಾಗ ಕೊಂಚ ಧೈರ್ಯ ಬಂದು ತನ್ನ ಅಂತರಂಗವನ್ನು ಬಿಚ್ಚಿಟ್ಟಳು. ಅರುಣನ್ನು ಕಳ್ಕೊಂಡ್ಮೇಲೆ ನನಗೆ ನಾನು ಹೇಗೆ ಬದುಕಿರ್ತೇನೋ ಅನ್ನುವ ಅನುಮಾನ ಬಂದಿತ್ತು. ಯಾಕಂದರೆ ಮಾನಸಿಕವಾಗಿ ಅಷ್ಟು ಒಬ್ಬರ ಮೇಲೊಬ್ಬರು ಅವಲಂಬಿತವಾಗಿದ್ದೇವಲ್ಲ. ಅಗಲಿಕೆಯಿಂದ ಮನ ತುಂಬ ಘಾಸಿಗೊಂಡಿತ್ತು. ಆಮೇಲೆ ನಿನ್ನ ಮದುವೆ ಜವಾಬ್ದಾರಿ, ಮೊಮ್ಮಗುವಿನ ಆಗಮನ ಎಂಬೆಲ್ಲ ವಿಷಯಗಳಲ್ಲಿ ನಾನು ಸ್ವಲ್ಪ ವ್ಯಸ್ತನಾಗಿದ್ದರಿಂದ ಗಾಯ ಸ್ವಲ್ಪ ಮಾಗಿದ್ದರೂ ನೋವಂತೂ ಆಗಾಗ ಕೆಣಕುತ್ತಲೇ ಇತ್ತು. ಈಗ ನೀನು ಮಗುವಿನ ಜೊತೆ ನಿನ್ನದೇ ಮನೆಯಲ್ಲಿ ನಿನ್ನ ಸಂಸಾರದಲ್ಲಿ ಬ್ಯುಸಿಯಾಗಿದ್ದಿ. ಅದು ಸಹಜ ಕೂಡ, ಅದನ್ನೇ ನಾನು ಬಯಸುವುದು. ಆದರೆ ನನ್ನ ಒಂಟಿತನ ನನ್ನನ್ನು ಜಾಸ್ತಿ ಕಾಡ್ತಿದೆ. ನನ್ನವರೆಂದು ಯಾರೂ ಇಲ್ಲ ಅನಿಸ್ತಿದೆ. ಹಾಗಂತ ನೀನು ನನ್ನ ಬಗ್ಗೆ ಗಮನ ಕೊಡ್ತಿಲ್ಲ ಅಂತೇನು ಹೇಳ್ತಿಲ್ಲ. ಚೆನ್ನಾಗಿ ನೋಡಿಕೊಳ್ತೀರಿ. ನಿಮ್ಮ ಫೋನ್ ಕಾಲ್ಗಳು, ಮನೆಗೆ ನಿಮ್ಮ ಬರುವಿಕೆ ಎಲ್ಲವೂ ನನಗೆ ಎನರ್ಜಿ ಬೂಸ್ಟರ್ನಂತಿರುತ್ತದೆ. ಆದರೆ ಬಂದು ಹೋದ ಮೇಲೆ ನನ್ನನ್ನು ಕಾಡುವ ಒಂಟಿತನ, ಮನವನ್ನು ಕಾಡುವ ಖಾಲಿತನ ನನಗೆ ಹಿಂಸೆಯಾಗುತ್ತೆ. ಅದೆಷ್ಟೋ ನಿದ್ರೆ ಇಲ್ಲದ ರಾತ್ರಿಗಳನ್ನು, ಚಿಂತಾಕ್ರಾಂತ ರಾತ್ರಿಗಳನ್ನು ಕಳೆದಿದ್ದೇನೋ ಲೆಕ್ಕವಿಲ್ಲ. ಹಾಗೆಲ್ಲ ಈ ಸಮಯದಲ್ಲಿ ನನ್ನನ್ನು ಸಾಂತ್ವನಿಸುವ, ನಿನಗಾಗಿ ನಾನು ನಿನ್ನ ಜೊತೆ ಇದ್ದೇನೆ ಅನ್ನುವ ಜೀವವೊಂದು ಹತ್ತಿರವಿರಬೇಕು ಅಂತ ಅನಿಸಿದ್ದು ಅದೆಷ್ಟು ಸಲ. ಹಾಗಾಗಿ ಆ ಪತ್ರಿಕೆಯ ಜಾಹೀರಾತು ನೋಡಿದ ತಕ್ಷಣ ಅನಿಸಿದ್ದು ನಾನು ಯಾಕೆ ಹಾಗೆ ಇನ್ನೊಂದು ಮದುವೆ ಆಗಬಾರ್ದಂತ. ನಿನ್ನಲ್ಲಿ ಮುಚ್ಚುಮರೆ ಏನಿಲ್ಲ. ಈ ಹರೆಯದಲ್ಲಿ ದೈಹಿಕವಾಗಿ ಜೊತೆಗಿಂತಲೂ ಮನವ ಕಾಡೋ ತೊಂದರೆಗಳಿಗೆ ಮಾನಸಿಕ ಜೊತೆ ಖಂಡಿತ ಬೇಕು. ನೀನು ನೀನು ಸುಮಂತ್ ಏನು ಅಂದ್ಕೊಳ್ತೀರೋ ಅನ್ನೋದೊಂದೇ ನನ್ನ ಯೋಚನೆ ಅಂದ ಕವಿತಾ ಶಾಶ್ವತಿಯ ಮುಖಭಾವವನ್ನೇ ಗಮನಿಸುತ್ತಿದ್ದಳು. ಅಲ್ಲೇನೂ ಅಂಥ ವ್ಯತ್ಯಾಸ ಕಾಣಲಿಲ್ಲ. ಕೆಲ ಹೊತ್ತಿನ ಮೌನದ ನಂತರ ನಿನ್ನ ಅಭಿಪ್ರಾಯ ಹೇಳೇ ಇಲ್ವಲ್ಲ ಅಂದ ಕವಿತಾಳ ಮಾತಿಗೆ ಶಾಶ್ವತಿ, ಮಾ ಬಾ ಮನೆಗೆ ಹೋಗಿ ಮಾತನಾಡೋಣ ಅಂದಿದಷ್ಟೇ ಉತ್ತರ. ಅದಾಗಲೇ ರಾತ್ರಿಯಾಗಿದ್ದರಿಂದ ಮೌನದಲ್ಲಿ ಊಟ ಮುಗಿಸಿದ್ದಾಗಿತ್ತು ಮತ್ತು ಶಾಂತವಾಗಿಯೂ ಮೌನವಾಗಿಯೇ ಇದ್ದ ಶಾಶ್ವತಿಯನ್ನು ಕಂಡು ಹಾಗೆ ಇರುವುದು ಕವಿತಾಳಿಗೆ ತೀರಾ ಅಸಹನೀಯವಾಗಿ, ಏನು ಶಾಶ್ವತಿ, ಯೋಚನೆಯಲ್ಲಿ ತಪ್ಪೇನಿದೆ? ಯಾರು ಮಾಡಲಾರದನ್ನು ಮಾಡ್ತಿದ್ದೇನಾ? ಹಾಗೆ ಆದರೂ ಅದರಿಂದ ತೊಂದರೆ ಏನು ಅಂತ? ಈಗಿನ ಸಮಾಜದಲ್ಲಿ ಇದು ಕಾಮನ್ ಆಗ್ತಿದೆಯಲ್ಲ. ಎಷ್ಟೊಂದು ಜನ ಅರವತ್ತು ವರ್ಷದ ಮೇಲ್ಪಟ್ಟವರು ಸಂಗತಿಗಳಿಗಾಗಿ ಪರಿತಪಿಸ್ತಿಲ್ಲ, ಮದುವೆಯಾಗಿಲ್ಲ. ಆ ಮಗ ನೋಡು, ತನ್ನ ತಂದೆಗಾಗಿ ಅದೆಂಥ ಉನ್ನತ ಯೋಚನೆ ಮಾಡಿದ್ದಾನೆ. ಒಂದು ಹೆಣ್ಣಾಗಿ ನಿನಗೆ ನನ್ನ ಮನದಾಳದ ಅರ್ಥ ಆಗ್ತಿಲ್ವಾ? ನನಗೊತ್ತು ನೀನು ನಿನ್ನ ಪಪ್ಪನ ಜಾಗದಲ್ಲಿ ಬೇರೆಯವರನ್ನು ಕಲ್ಪಿಸಿಕೊಳ್ಳಲಾರೆ ಅಂತ. ನನಗೂ ಕಷ್ಟವೇ. ನಾನು ಬರೀ ನನ್ನ ಸುಖ ನೋಡಿಕೊಂಡಿದ್ದೇನಾ? ನಿನಗೆ ಮಾಡಬೇಕಾದ ಕರ್ತವ್ಯವನ್ನೆಲ್ಲ ಮಾಡಿ ಮುಗಿಸಿಲ್ವಾ? ಮುಂದೆ ನಿಮಗೂ ನಾನು ಹೊರೆ ಎನಿಸಬಾರದೆಂದೇ ಈ ಯೋಚನೆ. ನೀನು ಹೀಗೆ ಸುಮ್ಮನೆ ಇರುವುದು ನನಗೆ ಒಂದು ರೀತಿ ಶಿಕ್ಷೆ ಅನಿಸುತ್ತೆ. ಏನಾದರೂ ಹೇಳು, ಯಾವ ಮಕ್ಕಳು ಅಮ್ಮನಿಗೆ ಹೀಗೆ ಹಿಂಸೆ ಕೊಡಬಾರ್ದು ಎಂದು ತನ್ನ ಮನದ ಸಿಟ್ಟು ಅಸಹಾಯಕತೆಯನ್ನು ಹೊರಹಾಕಿದಳು. ಆಗಲೂ ಶಾಂತವಾಗಿಯೇ ಇದ್ದ ಶಾಶ್ವತಿ, ಮಾ, ನೀ ಯೋಚಿಸಿದ್ದು ಸರಿಯಾಗಿದೆ. ನೀನು ನಿನ್ನ ಮಾನಸಿಕ ಅವಲಂಬನೆಗೋಸ್ಕರ ಮುಂದೆ ಅವರನ್ನು ಮದುವೆಯಾಗ್ತಿರುವುದೇನು ಸರಿ. ಅಕಸ್ಮಾತ್ ಇವರಿಗೇನಾದರೂ ಆದರೆ ಮತ್ತೆ ಇನ್ನೊಬ್ಬರನ್ನು ಮದುವೆ ಮಾಡ್ತೀಯಾ ಅಂತ ಕೇಳಿದಾಗ ಅವಳ ಕಟುವಾದ ಮಾತಿನಿಂದ ದುಃಖ ತಡೆಯಲಾರದೆ ಬಾಲ್ಕನಿಗೆ ಓಡಿದ್ದಳು. ಅದೆಷ್ಟು ಹೊತ್ತು ಹಾಗೆ ನಿಂತಿದ್ದಳೋ ಕವಿತಾ. ತನ್ನ ಇಷ್ಟಾನಿಷ್ಟಗಳನ್ನರಿತು ನಡೆಯುತ್ತಿದ್ದ ಅರುಣ್ ಮತ್ತೆ ಮತ್ತೆ ನೆನಪಾಗ್ತಿದ್ದ. ಶಾಶ್ವತಿ ಬಂದು ಹಿಂದಿನಿಂದ ಬಳಸಿದಾಗಲೇ ಎಚ್ಚರ. ಅವಳನ್ನು ನೋಡಲಿಷ್ಟವಿಲ್ಲದೆ ಮುಖ ತಿರುಗಿಸಿದವಳನ್ನು ಹಾಗೆಯೇ ಬಳಸಿದ ಶಾಶ್ವತಿ, ಇಲ್ಲಿ ಕೇಳುಮಾ, ನಿನ್ನ ಯೋಚನೆ ತಪ್ಪಂತ ನಾನೇನು ಹೇಳ್ತಿಲ್ಲ. ಅದರ ಸಾಧಕ ಬಾಧಕಗಳನ್ನು ಯೋಚಿಸ್ಬೇಕಲ್ವಾ? ಚಿಕ್ಕ ಪುಟ್ಟ ವಯಸ್ಸಿನವರದೇ ಲೆಕ್ಕಕ್ಕಿಲ್ಲ, ಇನ್ನು ಅದಾಗಲೇ ಅರವತ್ತೆರಡು ಹರೆಯದವರ ಕತೆ ಏನು ಅಂತ. ಅದಕ್ಕೆ ಹಾಗೆ ಕೇಳಿದೆ. ನನ್ನ ಮಾತು ಕಹಿಯಾಗಿತ್ತು ಎಂದು ನನಗೆ ಗೊತ್ತು. ಅದರ ವಾಸ್ತವ ಕೂಡ ಅಲ್ವಾ ಮಾ? ಮತ್ತೆ ನಿನಗೆ ಅವರಿಂದ ನೀನು ಬಯಸಿದ ಮಾನಸಿಕ ಆಸರೆ ಸಿಕ್ಕೇ ಬಿಡುತ್ತೆ ಅನ್ನುವ ಗ್ಯಾರಂಟಿ ಏನು? ಅಲ್ಲ, ಆ ಮನುಷ್ಯನ ಸ್ವಭಾವವೇನು? ಆ ವಯಸ್ಸಿನಲ್ಲಿ ಮುಂದೆ ಅವರ ಆರೋಗ್ಯದ ಸ್ಥಿತಿ ಹೇಗೋ ಒಂದೂ ಗೊತ್ತಿಲ್ಲ. ನೀನೇನೋ ಅವರನ್ನು ಚೆನ್ನಾಗಿ ನೋಡಿಕೊಳ್ಳಬಹುದು, ಆದರೆ ಅವರು ಅಷ್ಟೇ ಕೇರಿಂಗ್ ಆಗಿರ್ತಾರೆನ್ನುವ ಗ್ಯಾರಂಟಿ ಏನು? ಅಷ್ಟಕ್ಕೂ ನಾನಿಷ್ಟು ದಿನ ನಿನ್ನ ಹತ್ತಿರ ಮಾತನಾಡದ್ದು ಅದಕ್ಕೆ. ನಾನು ಸುಮಂತ್ ಮನುಷ್ಯನ ಪೂರ್ವಪರ ತಿಳಿಯಲು ಪ್ರಯತ್ನಿಸಿದ್ದೆವು. ಅವರೊಬ್ಬ ಒಳ್ಳೆಯ ಮನುಷ್ಯರೇ, ಆದರೆ ಡಯಾಬಿಟಿಸ್ ಮತ್ತು ಆರ್ಥರೈಟಿಸ್ನಿಂದ ಬಳಲುತ್ತಿದ್ದಾರೆ. ಅವರ ಮಗನಿಗೆ ಅವರನ್ನೊಬ್ಬರನ್ನೇ ಇಲ್ಲಿ ಬಿಟ್ಟು ಅಮೆರಿಕದಲ್ಲಿ ಶಾಶ್ವತವಾಗಿ ನೆಲೆಸುವ ಆಸೆ. ಆದರೆ ಬಂಧು ಮಿತ್ರರೇನೆಂದುಕೊಳ್ಳುವರೋ ಎಂಬ ಆತಂಕ.
ತಂದೆಗೆ ಇನ್ನೊಂದು ಮದುವೆ ಮಾಡೋ ಯೋಚನೆ ಮಾಡಿದಾನೆಷ್ಟೇ. ನೀನು ಈ ಸಂಬಂಧ ಬೆಳೆಸಿದರೆ ಅವರಿಗೊಬ್ಬ ಫ್ರೀಯಾಗಿ ಕೆಲಸಕ್ಕೆ ಮಾಡುವ ನರ್ಸ್ ಸಿಕ್ಕಂತಾಗುತ್ತದೆ ಅಷ್ಟೇ. ನೀನು ಹೇಳಿದಂತೆ ಈಗ ಇರೋ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ಹಾಯಾಗಿರೋ ಸಮಯದಲ್ಲಿ ಇದೆಲ್ಲ ಹೊಸ ಜವಾಬ್ದಾರಿಗಳು ಬೇಕಾ ಹೇಳು? ಇನ್ನೊಂದು ನಾಲ್ಕು ವರ್ಷ ಕಳೆದರೆ ನಿನ್ನ ಆರೋಗ್ಯವು ಹೀಗೆ ಇರುತ್ತಾ? ಆಗ ನಿನ್ನ ನೀನು ನೋಡ್ಕೊಳ್ಳುವುದೇ ಕಷ್ಟ. ಅಂಥದ್ರಲ್ಲಿ ಅವರಿಗೇನು ಆಸರೆ ಆಗ್ತಿ ಅಥವಾ ಅವರೇನು ಆಸರೆ ಆಗ್ತಾರೆ? ನಿನಗೆ ನಮ್ಮ ಮೇಲೆ ನಂಬಿಕೆ ಇಲ್ವಾ? ನಾವು ಖಂಡಿತ ನಿನ್ನ ಚೆನ್ನಾಗಿ ನೋಡಿಕೊಳ್ತೇವೆ. ನಿನ್ನ ಕಷ್ಟ ಸುಖಕ್ಕೆಲ್ಲ ಹೆಗಲಾಗ್ತೇವೆ. ಮತ್ತು ಬೇರೆ ಜವಾಬ್ದಾರಿ ನಿನಗೆ ಬೇಡಮ್ಮ. ಇವರಂತಲ್ಲಮ್ಮ, ಬೇರೆ ಯಾರೇ ಆದರೂ ನನ್ನ ಪ್ರಕಾರ ಈ ವಯಸ್ಸಿನಲ್ಲಿ ಇದು ಬೇಡದ ವಿಷಯವೇ. ಇರುವುದೆಲ್ಲವೂ ಬಿಟ್ಟು ಇರದ ಎಡೆಗೆ ತುಡಿಯುವುದೇ ಜೀವನ ಅನ್ನುವುದು ಸಹಜ. ಆದರೂ ಯೋಚಿಸಬೇಕಾದ ವಿಷಯವಿದು. ನಿಜ, ನನಗೆ ಪಪ್ಪನ ಜಾಗದಲ್ಲಿ ಬೇರೆ ಯಾರೂ ಇಷ್ಟವಿಲ್ಲ. ಆದರೆ ನೀನವರ ಜೊತೆ ಸುಖವಾಗಿ ಇರ್ತೀಯಾದರೆ ನನಗೂ ಸಂತಸವೇ. ಆದರೆ ಮಾ, ಅರ್ಥ ಮಾಡ್ಕೊ, ಹದಿಹರೆಯದಲ್ಲಿ ಆಗುವ ಕ್ರಶ್ಗಳನ್ನು ಆ ಮಕ್ಕಳು ಪ್ರೀತಿ ಎಂದುಕೊಳ್ಳುವುದು, ಈ ಇಳಿ ವಯಸ್ಸಿನಲ್ಲಿ ಬಾಳ ಸಂಗಾತಿಯನ್ನು ಅಗಲಿದವರು ಯಾರಾದರೂ ಉತ್ತಮವೆನಿಸಿದರೆ ತನಗೆ ಸಂಗಾತಿ ಆಗಬಹುದು ಎಂದುಕೊಳ್ಳುವುದು ಒಂದೇ ಅಂತ ನನ್ನ ಭಾವನೆ. ನಿನಗೆ ನೆನಪಿದೆಯಾ, ಸುಮಂತ್ನನ್ನು ನಾನು ಪ್ರೀತಿ ಮಾಡುವಾಗ ನೀನು ಪಪ್ಪನನ್ನು ಅದೆಷ್ಟು ರೀತಿಯಲ್ಲಿ ವಿಚಾರಿಸಿದ್ದಿ. ನನ್ನ ಆಯ್ಕೆಯ ಬಗ್ಗೆ ನಿಮಗೆ ನಂಬಿಕೆ ಇದ್ದರೂ ಅದೆಷ್ಟು ಬಾರಿ ನನಗೆ ಮುಂದಿನ ಜೀವನದ ಬಗ್ಗೆ ತಿಳಿ ಹೇಳಿದ್ರಿ. ಹಾಗೆ ಅಮ್ಮ ಇದು, ನಾನು ನಿನಗೆ ಆ ಸಂಬಂಧದ ಆಗು ಹೋಗುಗಳ ಬಗ್ಗೆ ತಿಳಿಸ್ತಿದ್ದೀನಿ. ಎಲ್ಲ ರೀತಿಯಿಂದಲೂ ಯೋಚನೆ ಮಾಡಬೇಕಲ್ಲ. ಮತ್ತೆ ನಾವೇನೋ ಅಂದ್ಕೊಂಡಿದ್ದೇವೆ ಅಂತ ಯೋಚನೆ ಮಾಡಬೇಡ. ನಾನು ಸುಮಂತ್ ಎಲ್ಲ ಚರ್ಚಿಸಿದ್ದೇವೆ. ಆದರೆ ನಿನಗೆ ಇಷ್ಟ ಆಗುವ ರೀತಿಯಲ್ಲಿ ಹೇಳಿದ್ದು ನಾನು. ಇನ್ನು ಮುಂದಿನ ನಿರ್ಧಾರ ನಿನ್ನದು. ನೀನು ಯಾವ ನಿರ್ಧಾರ ತಗೊಂಡ್ರೂ ನಮಗೆ ಖುಷಿಯೇ. ಸದ್ಯ ಈಗ ಮಲಗಲು ನಡಿ ಎಂದಳು. ರಾತ್ರಿ ಇಡೀ ಚಿಂತೆಯಲ್ಲಿ ಸಾಗರದಲ್ಲಿ ಮುಳುಗಿದ್ದ ಕವಿತೆ ಯಾವ ನಿರ್ಧಾರಕ್ಕೂ ಬರದೆ ಹೊರಲಾಡಿದಳು. ಆದರೆ ಯೋಚಿಸ್ತಾ ಹೋದಂತೆ ಶಾಶ್ವತಿ ಹೇಳಿದ ಒಂದೊಂದು ಮಾತುಗಳು ಸತ್ಯವೆನಿಸತೊಡಗಿತು. ಮಾ, ಹೌದಲ್ಲ, ನಾನ್ಯಾಕೆ ಇಷ್ಟು ಬೇಗ ಈ ನಿರ್ಧಾರಕ್ಕೆ ಬಂದಿದ್ದೆ? ಶಾಶ್ವತಿ ಹೇಳಿದಂತೆ ಇನ್ನೂ ನನಗೂ ಮೊದಲಿನ ಉತ್ಸಾಹ ಎಲ್ಲದರಲ್ಲೂ ಕಡಿಮೆಯಾಗಿದೆ. ಬೇಡದ ಜವಾಬ್ದಾರಿ, ಮಾನಸಿಕ ಸಾಂಗತ್ಯದ ಹೆಸರಿನಲ್ಲಿ ಬೇಡವೆನಿಸತೊಡಗಿತು. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ಅವಳ ಯೋಚನೆಯು ಅಂಧಕಾರವು ಕಳೆದು ಮೂಡಲ ದೊರೆ ಮೂಡಿ ಕತ್ತಲನ್ನು ಕಳೆದಂತೆ ಅವಳ ಮನದಲ್ಲೂ ಬೆಳಕು ಮೂಡಿತು. ಮರುದಿನ ಬೆಳಗಿದ್ದಾಗ ಅದಾಗಲೇ ಎದ್ದು ಪೇಪರ್ ಓದುತ್ತಾ ಕುಳಿತಿದ್ದ ಶಾಶ್ವತಿಯನ್ನು ಕಂಡ ಕವಿತಾಳ ಮೊಗದಲ್ಲೊಂದು ಹೆಮ್ಮೆಯ ಮಂದಹಾಸ. ದೇವರಿಗೊಂದು ದೀಪ ಹಚ್ಚಿದ ಕವಿತಾ ಶಾಶ್ವತಿಗೆ, ಪುಟ್ಟ, ನೀನು ಹೇಳಿದ್ದೇ ಸರಿ. ನನಗೂ ಈಗ ಜವಾಬ್ದಾರಿ ಅನ್ನುವುದು ಬೇಡದ ಹಿಂಸೆ. ನೀನು ನಮ್ಮ ಮಗಳಾಗಿ ಅಲ್ಲ, ಗೆಳತಿಯಂತೆ ಮಗಳಂತೆ ನನಗೆ ಒಳ್ಳೆಯ ಸಲಹೆ ನೀಡಿದ್ದೆ. ನಿಮ್ಮನ್ನೆಲ್ಲ ತಪ್ಪಾಗಿ ಅರ್ಥೈಸಿಕೊಂಡಿದ್ದಕ್ಕೆ ಸಾರಿ ಪುಟ್ಟ ಅಂದಾಗ ಶಾಶ್ವತಿಯ ಮೊಗದಲ್ಲೂ ಸಮಾಧಾನ ಕಂಡಿತು. ಅಯ್ಯೋ, ಅದೆಲ್ಲ ಯಾವಾಗಲೂ ಮರ್ತು ಬಿಟ್ಟೆ, ನೀನು ಮರ್ತು ಬಿಡು ಹಾಗೆ. ನಾನು ಮಾ, ನೀನೇನು ಯೋಚಿಸಬೇಡ. ನಿನಗೆ ಸಮಯ ಕಳೆಯುವ ಒಂದು ಒಳ್ಳೆಯ ಐಡಿಯಾ ನಾನು ಕೊಡ್ತೀನಿ. ಹೇಗೋ ಸ್ವಲ್ಪ ಸಂಗೀತ ಕಲಿತಿದ್ಯಾ, ಕಲಿಯುವುದಕ್ಕೆ ವಯಸ್ಸಿನ ಹಂಗೇನು ಇನ್ನು ಕ ನಂತರ ಖುಷಿ ಅನ್ನಿಸಿದ್ರೆ ಇಷ್ಟವಿದ್ದವರಿಗೆ ಕಲಿಸು. ಕೈಲಾದ ಸಮಾಜ ಸೇವೆ ಮಾಡು. ಯಾವುದು ಕಮಿಟ್ಮೆಂಟ್ ಇಟ್ಕೋಬೇಡ. ಹಾಯಾಗಿರು. ಉಳಿದ ಜೀವನವನ್ನು ನಿನ್ನಿಷ್ಟ ಬಂದಂತೆ ಹಾಯಾಗಿ ಕಳಿ.
ನಿನಗೆ ಏನು ತೊಂದರೆಯಾದರೂ ಸಹಾಯ ಸಲಹೆಗಳು ಬೇಕಾದರೂ ನಾನು ಸುಮಂತ್ ಇದ್ದೇ ಇರ್ತೀವಿ. ನಿನ್ನ ಮೊಮ್ಮಗನಿಗೂ ನೀನೇ ಸಂಗೀತದ ಗುರು ಅಂತೆಲ್ಲ ಹೇಳಿದಾಗ ಕವಿತಳಿಗೆ ತನ್ನ ಜೀವನದ ಇನ್ನೊಂದು ಬಾಗಿಲು ತೆರೆದಂತಾಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ಜೀವನದಲ್ಲಿ ತಪ್ಪು ಮಾಡೋ ಮೊದಲು ಸಾವಿರ ಬಾರಿ ಯೋಚಿಸಿದರೆ ನಮಗೆ ಒಳ್ಳೆಯದಾಗುತ್ತೆ.